ಬಂಗಾರಪೇಟೆಯಲ್ಲಿ ತಹಸಿಲ್ದಾರ್ ಕುರ್ಚಿಗಾಗಿ ಇಬ್ಬರು ಕಿತ್ತಾಟ ನಡೆಯುತ್ತಿದೆ. ತಹಸೀಲ್ದಾರ್ ವೆಂಕಟೇಶಪ್ಪರವರು ಡಿಸೆಂಬರ್ ಮೂವತ್ತೊಂದರಂದು ವರ್ಗಾವಣೆ ಆಗಿದ್ದರು. ನಂತರ ವರ್ಗಾವಣೆಯಾದ ಸ್ಥಳಕ್ಕೆ ನಿಯುಕ್ತಿಗೊಂಡಿದ್ದ ಸುಜಾತ ತಹಸೀಲ್ದಾರ್ ಆಗಿ ನೇಮಕಗೊಂಡಿದ್ದರು. ಅವಧಿಗೆ ಮುಂಚೆ ವರ್ಗಾವಣೆ ಮಾಡಿರುವುದನ್ನು ಪ್ರಶ್ನಿಸಿ ಕೆಎಟಿ ಕೋರ್ಟ್ ಮುಖಾಂತರ ಈಗ ವರ್ಗಾವಣೆಗೆ ವೆಂಕಟೇಶಪ್ಪ ತಡೆಯಾಜ್ಞೆ ತಂದಿದ್ದಾರೆ. ಕೇವಲ ಐದು ತಿಂಗಳಿಗೆ ವೆಂಕಟೇಶಪ್ಪರವರನ್ನು ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಮಾಡಿತ್ತು. ಕೋರ್ಟ್ನಿಂದ ವರ್ಗಾವಣೆ ತಡೆಯಾಜ್ಞೆ ತಂದ ವೆಂಕಟೇಶಪ್ಪ ಶನಿವಾರ ಕೆಲಸಕ್ಕೆ ಹಾಜರಾಗಿದ್ದರು. ಆದರೆ ತಹಸೀಲ್ದಾರ್ ಸುಜಾತ ತಹಸೀಲ್ದಾರ್ ಕೊಠಡಿಗೆ ಬೀಗ ಹಾಕಿದ್ದ ಹಿನ್ನೆಲೆಯಲ್ಲಿ ಬೇರೆ ಕೊಠಡಿಯಲ್ಲಿ ಬಂದು ಕುಳಿತಿದ್ದಾರೆ. ಸುಜಾತರವರು ತಹಸೀಲ್ದಾರ್ ಕೊಠಡಿಯಲ್ಲಿ ಬಾಗಿಲು ಹಾಕಿಕೊಂಡು ಸ್ಟಾಫ್ ಮೀಟಿಂಗ್ ನಡೆಸುತ್ತಿದ್ದಾರೆ. ತಹಸೀಲ್ದಾರ್ ಕುರ್ಚಿ ಕಿತ್ತಾಟ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಹೈಡ್ರಾಮಾ ನಡೆದಿದೆ. ಈ ಸಂಬಂಧವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದೆ. V Shivareddy, C T V news, Bangarpet.
ಅಲ್ಲ ಸರ್, ಇ ಎಸ್ ಟಿ ಇನ್ನೂ ತಿರ್ಗಾ ಅವನಿಗೆ ಲೇಟಾಗಿ ಬರ್ತಿದ್ದಾಳೆ, ಬಸ್ಸಲ್ಲಿ ಬರ್ತಿದ್ದಾಳೆ. ನಾನೀಗ ಡಿ ಸಿ ಆಫೀಸಿಗೆ ಹಾಕಿಸ್ಕೊಂಡು ತಮ್ಗೆ ನಾನು ಕಳಿಸ್ತೀನಿ ಸರ್, ಈಗಲೇ ಕಳಿಸ್ತೀನಿ ಸರ್. ಬರ್ ಯಾರಿದ್ದಾರೆ? ಪ್ರಭಾಕರ್, ಬಾಗಿಲು ತೆಗಿಯಕ್ಕೆ ಹೇಳಿ, ಓಪನ್ ಮಾಡೋಕ್ಕೆ.
ಮೇಡಮ್ ಆಫೀಸ್ಗೆ ಹೋಗ್ರಿ.
ಹಾಂ ಸರ್, ಹಾಂ ಹಾಂ, ಗೊತ್ತಾಯ್ತು. ಆದೇಶದಂತೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಂಗಾರಪೇಟೆ ತಹಶೀಲ್ದಾರ್ ಆಗಿ ಆದೇಶ ಬಂದಿದೆ. ಆ ಆದೇಶದಂತೆ ನನಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಮೇತ ಮೂವ್ಮೆಂಟ್ ಆರ್ಡರ್ನ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾನು ಮೂವತ್ತೊಂದನೇ ತಾರೀಕು ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಬಂದು ನಾನಿಲ್ಲಿ ತಹಶೀಲ್ದಾರ್ ಪ್ರಭಾರವನ್ನು ಸಿ ವಹಿಸ್ಕೊಂಡಿರ್ತೇನೆ. ತದನಂತರ ಇವರು ಈಗ ಮೂರನೇ ತಾರೀಕು ಅಂದರೆ ನಿನ್ನೆ ಸಾಯಂಕಾಲ ಇವರಿಗೆ ನಮಗೆ ಕೋರ್ಟಿಂದ ತಡೆಯಾಜ್ಞೆ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು. ಬಟ್ ಆ ಕಾಪಿ ಯಾವುದೇ ರೀತಿ ನನಗೂ ಇನ್ನೂ ಸರ್ವ್ ಆಗಿಲ್ಲ. ನಮಗಿರುವಂಥ ಆದೇಶದ ಪ್ರಕಾರ ಯಾವುದೇ ಒಂದು ಆದೇಶ ಆದರೂ ನಾವು ಮೇಲಧಿಕಾರಿಗಳಿಂದ ಮೂವ್ಮೆಂಟ್ ಆರ್ಡರ್ ತೊಗೋಬೇಕಾಗುತ್ತೆ. ಮೂವ್ಮೆಂಟ್ ಆರ್ಡರ್ ತೊಗೊಂಡು ಬಂದಿದ್ದಾದ್ಮೇಲೆ ಇವ್ರು ಬಂದು ಇಲ್ಲಿ ಚಾರ್ಜ್ ತೊಗೋಬೇಕಾಗುತ್ತೆ. ಅವ್ರಿಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿ ಮ ಇನ್ನೂ ಮೂವ್ಮೆಂಟ್ ಆದೇಶ ಕೊಡ್ತಾ ಇರೋದ್ರಿಂದ ನಾನು ಬಂದು ಯಥಾವತ್ತಾಗಿ ನಾನು ಏನು ಮೂವ್ಮೆಂಟ್ ಆರ್ಡರ್ ಕೊಟ್ಟಿದ್ದೆ ಅದ್ರ ಪ್ರಕಾರ ಬಂದು ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್.
ಇವತ್ತೇನಾಯ್ತು?
ಸರ್.
ತಾಲೂಕಲ್ಲಿ tasildar ಕೆಲಸ ಮಾಡ್ತಾಯಿದ್ದೆ. ನನಗೊಂದು ಅವಧಿಪೂರ್ವ ವರ್ಗಾವಣೆ ಆಗಿತ್ತು ಮತ್ತು ಇದು ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗಿತ್ತು. ಆ ಆದೇಶದ ವಿರುದ್ಧ ನಾನು ಮಾನ್ಯ ಕರ್ನಾಟಕ ಆಡಳಿತ ಮಂಡಳಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಬಂದಿರುತ್ತೆ ಬಂದಿರುತ್ತೆ. ಕೋರ್ಟ್ ಆದೇಶದಂತೆ ನಾನು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಅವರ ಆದೇಶದ ಪ್ರಕಾರ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಸರ್, ಈಗ ಅಲ್ಲಿ ಇರ್ಬೇಕಾಯ್ತು, ಇಲ್ಲಿ ಬಂದು ಕುಂತಿದ್ರಲ್ಲ ಸರ್, ಯಾಕೆ ಅಂತ?
ಏನು ಆ ಥರ ಏನಿಲ್ಲ ಬಿಡಿ.
ಅಲ್ಲ, ಈಗ ಆರ್ ಟಿ ಸಿ.
ಅಲ್ಲಿ ಚಾರ್ಜ್ ತೊಗೊಳ್ತಾ ಇದ್ದೀರಾ ಏನು ಅಂತ?
ಅದು ನಾನೀಗ ಆಗಲೇ ನಾನು ಕರ್ತವ್ಯಕ್ಕೆ ಹಾಜರಾಗಿ ಅದನ್ನು ವರದಿ ಮಾಡ್ತೇನೆ.
ಆರ್ಡ್ರ್ ಏನಾಗಿದೆ ಸರ್ ಕೋರ್ಟಿಂದ?
ಆರ್ಡ್ರು ಸರ್ಕಾರ ಏನು ಆದೇಶ ಮಾಡಿತ್ತು, ನನಗೆ ಪುರಸಭೆ tasildar ಆಗಿ ಕೋಲಾರ ಜಿಲ್ಲಾಧಿಕಾರಿ ಕಚೇರಿಗೆ ವರ್ಗಾವಣೆ ಮಾಡಲಾಗಿತ್ತು. ಆ ಒಂದು ಆದೇಶಕ್ಕೆ ತಡೆಯಾಜ್ಞೆ ನೀಡ್ತೆ ನೀಡಿರುತ್ತೆ.